ನಮೋ ವಿಶ್ವಕರ್ಮಣೆ. ವಿಶ್ವಕರ್ಮ ಸಮಾರಂಭಾಂ ವಿಶ್ವರೂಪಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ದೇವಸ್ಥಾನ ಪ್ರತಿಷ್ಠಾಪನೆ, ದೇವ ದೇವತಾ ವಿಗ್ರಹಗಳ ಪ್ರತಿಷ್ಠಾಪನೆ ಬಗ್ಗೆ ಶಿಲ್ಪಶಾಸ್ತ್ರದ ಅಂಶಗಳೊಂದಿಗೆ ಹೇಗೆ ಪ್ರತಿಷ್ಠಾಪನೆ ಅಂದರೆ ಅದನ್ನು ಶಿಲ್ಪಶಾಸ್ತ್ರವನ್ನು ಅನುಸರಿಸುತ್ತಾ ಹೇಗೆ ಪ್ರತಿಷ್ಠಾಪನೆ ಮಾಡಬೇಕು ಎಂಬ ವಿಚಾರದಲ್ಲಿ ನನ್ನ ಉಪನ್ಯಾಸ ಇರುತ್ತೆ. ಉಪನ್ಯಾಸ ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗ ಇದರ ಅವಶ್ಯಕತೆ ಏನು ಈ ಉಪನ್ಯಾಸಕ್ಕೆ ಅಂದಾಗ, ಈಗ ಇತ್ತೀಚಿನ ಕಾಲದಲ್ಲಿ ದೇವಸ್ಥಾನಗಳು ತುಂಬ ನಿರ್ಮಾಣ ಆಗ್ತಾ ಇದ್ದಾವೆ. ವಿಗ್ರಹಗಳಂತೂ ಸುಮಾರು ವರ್ಷಕ್ಕೆ ಅಟ್ಲೀಸ್ಟ್ ಒಂದು ಐವತ್ತು ಸಾವಿರ ವಿಗ್ರಹಗಳು ನಿರ್ಮಾಣ ಆಗ್ತಾ ಇರ್ತವೆ ನಮ್ಮ ಕರ್ನಾಟಕದಲ್ಲಿ. ಆದರೆ ಎಲ್ಲ ವಿಗ್ರಹಗಳು ಯಾವುದೋ ಒಂದು ದೇವಸ್ಥಾನ ಹೊಸದಾಗಿ ನಿರ್ಮಾಣ ಮಾಡಿಕೊಂಡು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಆದರೆ ಆ ಹೊಸದಾಗಿ ನಿರ್ಮಾಣ ಮಾಡಿರುವಂತಹ ದೇವಸ್ಥಾನಗಳಿಗೆ ಜನಗಳು ಯಾಕೆ ಹೋಗ್ತಾ ಇಲ್ಲ, ಅಲ್ಲಿ ಜನಗಳು ಫೀಲ್ ಆಗ್ತಾ ಇಲ್ಲ ಯಾಕೆ ಅಂದರೆ, ಇಲ್ಲಿಗೆ ಹೋದರೆ ನಮ್ಗೆ ನೆಮ್ಮದಿ ಬರುತ್ತಪ್ಪ, ನಮಗೆ ಪಾಪ ಹೋಗುತ್ತೆ, ನಮ್ಮ ಅನ್ಕೊಂಡಿದ್ದ ಆ ಕೋರಿಕೆಗಳನ್ನು ಈಡೇರುತ್ತಂತ ವಿಶ್ವಾಸ ಯಾಕೆ ಬರ್ತಾ ಇಲ್ಲ? ಮತ್ತೆ ಎಲ್ಲರೂ ಇಷ್ಟು ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿದ್ದ ಯಜಮಾನ ಕೂಡ ಪುರಾತನ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತಾರೆ. ಆದರೆ ಈ ಅವರು ಕಟ್ಟಿರುವಂತಹ ದೇವಸ್ಥಾನ ಮೇಲೆ ಅವರಿಗೆ ನಂಬಿಕೆ ಇರಲ್ಲ. ಯಾಕೆ, ಏನಾಗಿದೆ? ಈಗ ಹಿಂದಿನ ಕಾಲದ ವಿಗ್ರಹಗಳಿಗೆ ಅಷ್ಟೊಂದು ಮಹತ್ವ ಹೇಗೆ ಬಂತು? ಈ ಕಾಲ ಈ ಕಾಲದಲ್ಲಿ ಕೋಟಿಗಟ್ಟಲೆ ವೆಚ್ಚ ಮಾಡಿ ಖರ್ಚು ಮಾಡಿ ಪ್ರತಿಷ್ಠಾಪನೆ ಮಾಡಿರುವಂತಹ ದೇವಸ್ಥಾನಗಳಿಗೆ ಆ ಮಹತ್ವ ಯಾಕೆ ಬರ್ತಾ ಇಲ್ಲ? ಎಲ್ಲಿ ತಪ್ಪಾಗ್ತಾ ಇದೆ? ಏನಾದರೂ ಏನ ಯಾವಾಗಾದರೂ ನೀವು ಯೋಚನೆ ಮಾಡಿದ್ದೀರಾ? ಈ ರೀತಿ ಯೋಚನೆ ಮಾಡಿದ್ರೆ ನಿಮಗೆ ಸಮಾಧಾನ ಸಿಗುವ ಅವಕಾಶ ಇರುತ್ತೆ. ನೋಡಿ, ಹಿಂದಿನ ಕಾಲಕ್ಕೆ ಒಂದು ಒಬ್ಬ ಯಜಮಾನ ದೇವಸ್ಥಾನ ಕಟ್ಟಬೇಕು ಎಂಬ ಸಂಕಲ್ಪ ಮಾಡಿದ ಮೇಲೆ ಅವರು ಪ್ರಥಮವಾಗಿ ಶಿಲ್ಪಾಚಾರ್ಯರಿಗೆ, ಸ್ಥಪತಿಗೆ ಭೇಟಿ ಆಗ್ತಾರೆ, ಶಿಲ್ಪವಿಜ್ಞಾನಿಗೆ ಭೇಟಿ ಆಗ್ತಾರೆ. ಅವರು ಶಿಲ್ಪಶಾಸ್ತ್ರವನ್ನು ಕ್ಷುಲ್ಲವಾಗಿ ಅಧ್ಯಯನ ಮಾಡಿ, ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಶಿಲ್ಪವನ್ನು ಮಾಡುತ್ತಿರುವಂತಹ ಶಿಲ್ಪಾಚಾರ್ಯರಾಗಿರ್ತಾರೆ. ಅವರು ಕರ್ಮಾನುಷ್ಠಾನ, ನಿತ್ಯ ಕರ್ಮಾನುಷ್ಠಾನ ಮಾಡುತ್ತಾ, ವೇದವನ್ನು, ಉಪನಿಷತ್ತುಗಳನ್ನು, ಸಕಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡುತ್ತಾ ಒಂದು ಸಂಪೂರ್ಣ ಗುರುಗಳಾಗಿ, ಶಿಲ್ಪಶಾಸ್ತ್ರ ಕೋವಿದರಾಗಿ, ಸ್ಥಪತಿಗಳಾಗಿರ್ತಾರೆ. ಅಂಥವರ ಹತ್ರ ಹೋಗಿ ಹೋಗಿ ತನ್ನ ಬೈಕನ್ನೇ ಇಡುತ್ತೆ. ನಾವು ಸಾರ್ವಜನಿಕವಾಗಿ ಒಂದು ದೇವಸ್ಥಾನ ಕಟ್ಟಬೇಕು ಅನ್ಕೊಂಡಿದ್ವಿ ಅಂತ ಅವ್ರಿಗೆ ವಿಚಾರ ಹೇಳಿ ಯಾವ ಯಾವ ಕ್ರಮಗಳು ತಗೋಬೇಕು, ಹೇಗೆ ಕಟ್ಟಬೇಕಂತ ಮಾಹಿತಿಯನ್ನು ಪಡ್ಕೊಳ್ತಾರೆ, ಪಡ್ಕೊಂಡು ಮುಂದುವರಿಸ್ತಾರೆ.
ಆದರೆ ಈಗಿನ ಕಾಲದಲ್ಲಿ ಈ ರೀತಿ ಆಗ್ತಾ ಇದೆಯಾ? ಇಲ್ಲ. ಯಾವುದೋ ಇಂಜಿನಿಯರ್ ಹತ್ರಕ್ಕೆ ಹೋಗ್ತಾರೆ, ದೇವಸ್ಥಾನ ಪ್ಲ್ಯಾನ್ ಕೇಳ್ತಾರೆ, ಅವ್ರು ಎಲ್ಲೆಲ್ಲೋ ದೇವಸ್ಥಾನಗಳನ್ನು ಕಾಪಿ ಹೊಡ್ಕೊಂಡು ಬಂದು ಒಂದು ಬ್ಲೂ ಪ್ರಿಂಟ್ ಹಾಕಿ ಕೊಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಅವ್ರಿಗೆ ವಹಿಸೋದು ಕಾಂಟ್ರಾಕ್ಟ್. ಆವಾಗ ಅವ್ರೇನು ಮಾಡ್ತಾರೆ, ಶಿಲ್ಪಾಚಾರ್ಯ ಹತ್ರ ಹೋಗ್ಬಿಟ್ಟು ನೀವು ಈಗ ಇದು ಮಾಡಪ್ಪ ಅದು ಮಾಡಪ್ಪ ಅಂತ ಒಂದೊಂದು ಪಾರ್ಟ್ ಕೊಟ್ಟು ಯಾರ್ಯಾರಿಗೋ ಯಾರ್ಯಾರ ಹತ್ರ ಒಂದೊಂದು ಪಾರ್ಟ್ ಮಾಡ್ಕೊಂಡು ಅಲ್ಲಿ ಬಂದು ಇನ್ಸ್ಟಾಲ್ ಮಾಡಿಸ್ತಾರೆ. ಈ ರೀತಿ ಆಗ್ತಾ ಇದೆ. ಇದು ಸಂಪೂರ್ಣ ಶಾಸ್ತ್ರ ವಿರುದ್ಧವಾಗಿರುತ್ತದೆ. ಇಲ್ಲಿ ಇಂಜಿನಿಯರ್ಗಳಿಗೆ ಏನು ಕೆಲಸ ಇರಲ್ಲ. ಏನಾದರೂ ಸಿಮೆಂಟ್ ಕನ್ಸ್ಟ್ರಕ್ಷನ್ ಆದರೆ ಅವರು ಬೀಮ್ಸ್ ಹಾಕೊಂಡು ಕಾಲಮ್ಸ್ ಹಾಕೊಂಡು ಕೆಲಸ ಮಾಡ್ತಾರೆ. ಇದು ದೇವಸ್ಥಾನ ಕೆಲವು ಕಡೆ ಸಿಮೆಂಟಲ್ಲಿ ಮಾಡ್ತಾರೆ, ಆದರೆ ಅಂಥ ಸಂದರ್ಭದಲ್ಲಿ ಮಾತ್ರ ಅವ್ರನ್ನ ಕರ್ಕೊಂಡು ಅದಕ್ಕೆ ಸ್ಟ್ರೆಂತ್ ಆಫ್ ವೆಯ್ಟ್ಗೋಸ್ಕರ ಎಷ್ಟು ಯಾವ ರೀತಿ ಬೀಮ್ಸ್ ಹಾಕಬೇಕು, ಅದಕ್ಕೆ ಯಾವ ರೀತಿ ಮೆಟೀರಿಯಲ್ ತುಂಬಬೇಕು ಅಷ್ಟು ಸಲಹೆ ತಗೊಂಡು ಆ ಮಾಡೋದು ಶಿಲ್ಪಾಚಾರ್ಯರ ಹತ್ರ ಸ್ಥಪತಿಗಳಿಂದ ಮಾಡ್ಕೋಬೇಕು. ಈಗ ದೇವಸ್ಥಾನ ನಿರ್ಮಾಣದಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ಯಾವ ರೀತಿ ಕ್ರಮ ತಗೋಬೇಕು, ಯಾವ ರೀತಿ ನಿರ್ಮಾಣ ಮಾಡ್ಕೋಬೇಕು, ಪ್ರತಿಷ್ಠಾಪನೆ ಹೇಗೆ ಮಾಡಬೇಕು, ಅದನ್ನು ನಾವು ವಿಚಾರಣೆ ಮಾಡೋಣ. ನೋಡಿ, ಯಜಮಾನ ದೇವಸ್ಥಾನ ಮಾಡಬೇಕಂತ ಸ ಎಂಬ ಸಂಕಲ್ಪ ಬರೋದು ಅದು ಹಿಂದಿನ ಹಿಂದಿನ ಜನ್ಮದ ಸುಕೃತೆಯಿಂದ ಬರುತ್ತೆ. ಎಲ್ಲರೂ ದೇವಸ್ಥಾನ ಕಟ್ಟಕ್ಕಾಗಲ್ಲ. ದುಡ್ಡಿರೋರು ಶ್ರೀಮಂತರೆಲ್ಲರೂ ಕೂಡ ಈ ರೀತಿ ಪುಣ್ಯ ಕಾರ್ಯಕ್ರಮಗಳು ಮಾಡಕ್ ಬರಲ್ಲ. ಯಾಕಂದ್ರೆ ಅವರು ಹಿಂದಿನ ಜನ್ಮದ ಏನಾದರೂ ಒಂದು ಪುಣ್ಯ ಫಲ ಇದ್ರೆ ಮಾತ್ರ ಇಂಥದ್ದು ಮುಂದಕ್ಕೆ ಹಾಕ್ತಾರೆ, ಕೈ ಹಾಕ್ತಾರೆ. ಅಂತಹ ಅಂತಹದ್ರಲ್ಲಿ ಕೂಡ ಈಗ ಈಗಿನ ಕಾಲಿದ ಕಾಲದ ಪರಿಸ್ಥಿತಿ ಹೇಗಿದೆ ಅಂದ್ರೆ, ವಿಶ್ವಕರ್ಮ ವಂಶಸ್ಥರ ಮೇಲೆ ತುಂಬಾ ಹೊಟ್ಟೆ ಉರುವಾಡು ಮಾಡಿಕೊಂಡು ಅವ್ರಿಗೆ ಹೆಸರು ಬರ್ಕೂಡ್ದು, ಅವರು ನಿಜ ಅಂಶಗಳು, ಅವರ ಸತ್ಯ ಅಂಶಗಳು ಏನಿದೆಯೋ, ಅವರ ಪುರಾವೆ, ಅವರ ಇತಿಹಾಸ ಏನಿದೆಯೋ ಜನಗಳು ತಿಳ್ಕೋ ತಿಳ್ಕೊ ತಿಳ್ಕೋಬಾರ್ದೆಂಬ ತುಂಬ ಸಂಚು ರೂಪ ಮಾಡಿದ್ದಾರೆ. ಅದನ್ನು ಅನು ಅನುಸರಿಸ್ತಾ ಇದ್ದಾರೆ. ಈಗ ದೇವಸ್ಥಾನ ಪ್ರತಿಷ್ಠಾಪನದಲ್ಲಿ ಈ ವಿಶ್ವಕರ್ಮಕ್ಕೆ ಪ್ರಧಾನ ಪ್ರಾಧಾನ್ಯತೆ ಕೊಡಬಾರದು ಅನ್ನೋ ಉದ್ದೇಶಕ್ಕೆ ತಮಿಳುನಾಡು ಸೇಲಮಲ್ಲಿ ಈ ಸೋಕಾಲ್ ಬ್ರಾಹ್ಮಣರು ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಸಂಪೂರ್ಣ ಪ್ರತಿಷ್ಠಾಪನಾ ಅಂಶದಲ್ಲಿ ನಾವೇ ಇರಬೇಕು, ಮತ್ತೆ ವಿಶ್ವಕರ್ಮ ವಂಶೀಯರು ಅಂದರೆ ಅಥವಾ ಈ ಬೇರೆ ಯಾರೇ ಆಗಲಿ ಅಲ್ಲಿ ಬರ್ಕೂಡ್ದು, ಕಂಪ್ಲೂ ಸಂಪೂರ್ಣ ರೈಟ್ಸ್ ನಮಗಿರಬೇಕು, ಹಕ್ಕುಗಳಂತ ಆ ರೀತಿ ಒಂದು ಜೀವ ಮಾಡಲಿಕ್ಕೆ ಕೋರ್ಟ್ಗೆ ಆಶ್ರಯಿಸಿದ್ದಾರೆ. ಇದನ್ನು ನಮ್ಮಲ್ಲಿ ನಮ್ಮವರು ಕೂಡ ಸವಾಲು ಮಾಡ್ತಾ ಇದ್ದಾರೆ, ವಿಶ್ವಕರ್ಮ ವಂಶಸ್ಥರು ಕೂಡ ಸವಾಲು ಮಾಡ್ತಾ ಇದ್ದಾರೆ ಶಾಸ್ತ್ರ ವಿರುದ್ಧ ಅಂತ. ಅದು ಬೇರೆ ವಿಚಾರ. ಈ ರೀತಿ ಒಂದು ಇದು ಯಾಕೆ ಹೇಳಿದ್ದೀನಿ ಅಂದ್ರೆ ಅವ್ರ ಮನೋಭಾವ ಹೇಗಿದೆ ಅಂತ ಅದು ತಿಳಿಸ್ಲಿಕ್ಕೆ ಇದೊಂದು ಘಟನೆ ಹೇಳಿದ್ದೀನಿ. ಇದು ಆಲ್ರೆಡಿ ನಡೀತಾ ಇದೆ, ಈ ಕೋರ್ಟಲ್ಲಿ ವಾದ್ಯ ನಡೀತಾ ಇದೆ ಸದ್ಯಕ್ಕೆ. ಈಗ ಎಷ್ಟು ಅಜ್ಞಾನ ಅಲ್ವಾ ಇದು. ಶಿಲ್ಪ ಈ ದೇವಸ್ಥಾನಗಳ ನಿರ್ಮಾಣ ಮಾಡೋದು ಹೇಗೆ ಅಂದ್ರೆ ಶಿಲ್ಪಶಾಸ್ತ್ರಗಳ ಅನುಸಾರ, ಶಿಲ್ಪಶಾಸ್ತ್ರಗಳು ಯಾವ ರೀತಿ ಹೇಳಿರ್ತಾರೆ ಆ ರೀತಿ ಅನುಸರಿಸಿಕೊಂಡು ಮಾಡಬೇಕು. ಆ ಈ ದೇವಸ್ಥಾನ ನಿರ್ಮಾಣದಲ್ಲಿ ಕೂಡ ಯಾವ ಯಾವ ಪ್ರಕಾರ ಮಾಡಬೇಕು, ಯಾವ ಯಾವ ವಿನ್ಯಾಸಗಳು ಮಾಡಬೇಕು, ಯಾವ ಥರ ಮಾಡಬೇಕು, ಯಾವ ಶೈಲಿಯಲ್ಲಿ ಮಾಡಬೇಕು, ಯಾವ ದೇವಸ್ಥಾನಕ್ಕೆ ಯಾವ ರೀತಿ ದೇವಸ್ಥಾನ ಮಾಡಬೇಕು, ದೇವಿ ದೇವಸ್ಥಾನ ಹೇಗೆ ಮಾಡಬೇಕು, ಪುರುಷನ ದೇವಸ್ಥಾನ ಹೇಗೆ ಹೇಗೆ ಮಾಡಬೇಕು, ಮತ್ತೆ ಶಿವಾಲಯ ಹೇಗೆ ಮಾಡಬೇಕು, ವಿಷ್ಣು ಆಲಯ ಹೇಗೆ ಬೇಕು ಹೇಗೆ ಮಾಡಬೇಕು, ಇಷ್ಟೆಲ್ಲ ನಿಯಮಗಳಿದ್ದಾವೆ. ಅದಕ್ಕೆ ಬೇರೆ ಬೇರೆ ರೂಪಗಳಿದ್ದಾವೆ, ರೂಪ ರೂಪ ಲಾವಣ್ಯ ವಿನ್ಯಾಸಗಳು ಬೇರೆ ಬೇರೆ ಇದ್ದಾವೆ. ಇಷ್ಟೆಲ್ಲ ಇಟ್ಕೊಂಡು ಇದೆಲ್ಲ ಎಲ್ಲಿರುತ್ತೆ? ಶಿಲ್ಪಶಾಸ್ತ್ರದಲ್ಲಿರುತ್ತೆ. ಶಿಲ್ಪಶಾಸ್ತ್ರದಲ್ಲಿ ಇರುವಂತಹ ಅಂಶಗಳು ಯಾರಿಗೆ ಗೊತ್ತಾಗ್ತದೆ? ಶಿಲ್ಪಶಾಸ್ತ್ರ ಅಧ್ಯಯನ ಮಾಡಿರುವಂತಹ ಸ್ಥಪತಿಗಳಿಗೆ ಗೊತ್ತಾಗ್ತದೆ. ಆ ಸ್ಥಪತಿಗಳಿಗೆ ನೀವು ಭೇಟಿ ಮಾಡೋದು ಬಿಟ್ಟು ಬೇರೆಯವ್ರಿಗೂ ಬೇರೆ ಯಾರಿಗೂ ಕೇಳಿದ್ರೆ ನಿಮಗೆ ಮಾಹಿತಿ ಹೆಂಗ್ ಸಿಗುತ್ತೆ? ನಿಮಗೆ ಒಂದು ಲೋಕಾಚಾರದಲ್ಲಿ ನೋಡಿದಾಗ ಸದ್ಯನ ಪರಿಸ್ಥಿತಿ ಸದ್ಯಕ್ಕೆ ಪರಿಸ್ಥಿತಿಯಲ್ಲಿ ಇತ್ತೀಚಿನ ಪರಿಸ್ಥಿತಿಯಲ್ಲಿ ವಿಶ್ವಕರ್ಮ ವಂಶಸ್ಥರಂದ್ರೆ ಎಲ್ಲರಿಗೂ ಒಂದು ಕೇವಲ ಭಾವ ಇದೆ. ಯಾಕೆ ಇದೆ ಅಂದ್ರೆ ಸೋಕಾಲ್ಡ್ ವರ್ಗದವರು ಆ ರೀತಿ ಕ್ರಿಯೇಟ್ ಮಾಡಿದ್ದಾರೆ. ಅವರು ಶೂದ್ರರು ಅಂತ, ಅವ್ರಿಗೇನು ಕೇಳಬಾರ್ದು, ಅವ್ರಿಗೇನು ಗೊತ್ತಿರಲ್ಲ, ಎಲ್ಲ ನಾವೇ ವಿಜ್ಞಾನಿಗಳು, ನಾವೇ ಎಲ್ಲ ಗೊತ್ತಿದೆ. ಏನು ಗೊತ್ತಿದೆಪ್ಪ ಅಂದ್ರೆ ಏನೂ ಗೊತ್ತಿಲ್ಲ, ಏನೋ ಪುರಾಣ ಕಥೆಗಳು ಹೇಳ್ಕೊಂಡು ಇರ್ತಾರೆ ಅವರು. ಶಿಲ್ಪಶಾಸ್ತ್ರ ಬಗ್ಗೆ ಅವ್ರಿಗೇನು ಗೊತ್ತಿರುತ್ತೆ? ಆದ್ರೆ ನಿಮ್ಮ ಹತ್ರ ಶಿಲ್ಪಿ ಹತ್ರಕ್ಕೆ ಶಿಲ್ಪ ಸ್ಥಪತಿ ಹತ್ರಕ್ಕೆ ಬರಕ್ ಬಿಡಲ್ಲ. ಆ ತಂತ್ರಿಗಳಂತ ಕೆಲವರು ಇರ್ತಾರೆ, ನೀವು ಎಲ್ಲ ನಮಗೆ ಕೇಳ್ರಿ, ನಾವು ಹೇಳ್ತಾ ಇರ್ತೀವಿ, ಅವ್ರಿಗೇನು ಗೊತ್ತಿದೆ, ಅವ್ರು ಶೂದ್ರರು ಅಂತ ಹೇಳ್ತಾರೆ. ನಿಜಕ್ಕೆ ಶೂದ್ರರು ಯಾರು ಎಂಬುದನ್ನ ನೀವು ವೇದಗಳು ಮತ್ತು ಉಪನಿಷತ್ತುಗಳು ಓದಿದ್ರೆ ನಿಮ್ಗೆ ಗೊತ್ತಾಗ್ತದೆ. ನಿಜವಾದ ಬ್ರಾಹ್ಮಣರು ವಿಶ್ವಕರ್ಮ ವಂಶಸ್ಥರೇ ಎಂಬುದನ್ನು ನಿಮ್ಗೆ ಗೊತ್ತಾಗ್ತದೆ. ಅವರೇ ಶ್ರೇಷ್ಠವಾದ ದೇವತಾ ವಂಶಸ್ಥರು. ಮನುಕುಲದ ರಕ್ಷಣೆ ಮಾಡೋಕ್ಕೆ ಪ್ರತ್ಯೇಕವಾಗಿ ಸೃಷ್ಟಿಸಲ್ಪಟ್ಟಿದ್ದ ಸೃಷ್ಟಿಕರ್ತರವರು. ಅಂತಹ ಶ್ರೇಷ್ಠ ವರ್ಗದವರೇ ಈ ದೇವಸ್ಥಾನ ವಿಶ್ವಕರ್ಮ ವಂಶಸ್ಥ ವಂಶಸ್ಥರೇ ದೇವಸ್ಥಾನ ನಿರ್ಮಾಣ ಆಗಲಿ, ಶಿಲ್ಪಗಳ ನಿರ್ಮಾಣ ಆಗಲಿ, ದೇವತಾ ವಿಗ್ರಹಗಳ ನಿರ್ಮಾಣ ಆಗಲಿ ಮಾಡಬೇಕು. ಅನ್ಯದಾ ಇದು ಶಾಸ್ತ್ರ ಹೇಳ್ತದೆ. ಶಾಸ್ತ್ರಕ್ಕೆ ವಿರುದ್ಧವಾಗಿ ಇದನ್ನ ಮಾಡಿದ್ರೆ ಕರ್ತ ಭರ್ತ ವಿನಸ್ಯತೆ ಅಂತ ಶಾಸ್ತ್ರನೇ ಹೇಳ್ತಾ ಇದೆ. ಯಾರು ಮಾಡೋರು ಮಾಡಿಸೋರು ಇಬ್ಬರು ಕೂಡ ನಶಿಸ್ ನಶಿ ನಶಿಸಿ ಹೋಗ್ತಾರೆ, ವಂಶನಾಶ ಆಗುತ್ತದೆ ಅಂತ ಶಾಸ್ತ್ರನೇ ಶಾಪ ಕೊಡ್ತದೆ. ಯಾಕಪ್ಪ ಇಷ್ಟೆಲ್ಲ ಖರ್ಚು ಮಾಡಿ ಆ ಶಾಪ ಪಡ್ಕೋಬೇಕಾ ನಿಮಗೆ? ಓ, ಯಾರೋ ಒಬ್ಬ ಸ್ವಾರ್ಥಿಗಳ ಮಾತು ಕೇಳ್ಕೊಂಡು ನೀವು ಈ ರೀತಿ ದೂರಾಗೋದಕ್ಕೆ ಹೋಗ್ತಾ ಇದ್ದೀರಿ. ಹ್ಮ್ ಅದಕ್ಕೆ ನೀವು ಯೋಚನೆ ಮಾಡಿಬಿಟ್ಟು ದೇವಸ್ಥಾನ ಕಟ್ಟೋರಿಗೆ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಸಾರ್ವಜನಿಕರಿಗೆ ತಿಳುವಳಿಕೆ ಬೇಕಂತ ನಾನು ಹೇಳ್ತಾ ಇದ್ದೀನಿ. ದೇವಸ್ಥಾನ ವಿಚಾರದಲ್ಲಿ ಶಿಲ್ಪಿಗಳು, ಶಿಲ್ಪಶಾಸ್ತ್ರ ಓದಿರುವಂತಹ ಸ್ಥಪತಿಗಳೇ ಪ್ರಧಾನ ಭೂಮಿಕೆಯನ್ನು ವಹಿಸ್ತಾರೆ. ಈಗ ದೇವಸ್ಥಾನ ಕಟ್ಟಬೇಕಂತ ನಿಮಗೆ ಅನಿಸಿದಾಗ ಯಜಮಾನರು ಮೊದಲಿಗೆ ಶಿಲ್ಪಿ ಹತ್ರಕ್ಕೆ ಹೋಗಿ ಅವ್ರಿಗೆ ನಿಮ್ಮ ಕೋರಿಕೆಯನ್ನು ಹೇಳ್ಕೊಂಡ್ರು. ಆವಾಗ ಯಜಮಾನ ನಕ್ಷತ್ರ, ಆ ದೇವತಾ ನಕ್ಷತ್ರ ಮತ್ತು ಗ್ರಾಮ ನಕ್ಷತ್ರವನ್ನು ತಗೊಂಡು ಅದನ್ನು ಆಯಾದಿಗಣತೆ ಕಟ್ಟಿ ಸೂಕ್ತವಾದ ಮಾನಸೂತ್ರಗಳನ್ನು ರೂಪುಗೊಂಡು, ಅಂದರೆ ಮಾನಸೂತ್ರಗಳು ಮಾಡಬೇಕಾದ್ರೆ ಆ ಆಯಾದಿ ವರ್ಗಗಳಲ್ಲಿ ಏಕಾದಶ ವರ್ಗಗಳಿರ್ತವೆ. ಅದರಲ್ಲಿ ಆಯಾದ ಯೋನಿ, ಧ್ವಜ ಯೋನಿ, ಸಿಂಹ ಯೋನಿ, ಗಜ ಯೋನಿ ಇವೆಲ್ಲ ಇರುತ್ತಲ್ವ, ಅಷ್ಟ ಯೋನಿಗಳು. ಆ ಎಂಟು ಯೋನಿಗಳು ಮತ್ತು ನಕ್ಷತ್ರ, ಅಂಶ, ಆಮೇಲೆ ಯೋಗ, ಕರಣ, ವಾರ, ತಿಥಿ, ಮತ್ತು ಲಾಭ, ನಷ್ಟ, ಆಯುಷ್ಯು, ಗರ್ಭ ಎಲ್ಲ ಎಲ್ಲ ಅಂಶಗಳು ಬರ್ತವೆ. ಇಷ್ಟು ಅಂಶಗಳೆಲ್ಲ ಕೂಡ ಶುಭವಾಗಿರಬೇಕು. ಆಯುಷ್ಯು ಕಡಿಮೆ ಆದರೆ ಯಜಮಾನಿಗೆ ನಷ್ಟ ಆಗ್ತದೆ, ವ್ಯಯ ಜಾಸ್ತಿ ಆದರೆ ಯಜಮಾನಿಗೆ ನಷ್ಟ ಆಗ್ತದೆ, ಋಣ ಜಾಸ್ತಿ ಆದರೆ ಯಜಮಾನಿಗೆ ನಷ್ಟ ಆಗ್ತದೆ. ಈ ರೀತಿ ಎಲ್ಲವನ್ನೂ ಪ್ರತಿಯೊಂದು ತುಂಬ ಕೇರ್ಫುಲ್ಲಾಗಿ ನೋಡಿ ಆಯಾತಿ ಗಣಿತವನ್ನು ಕಟ್ಟಬೇಕಾಗುತ್ತೆ. ಆ ರೀತಿ ಬಂದ ಸೂಕ್ತ ಮಾನವನ್ನು ತಗೊಂಡು ದೇವಸ್ಥಾನಕ್ಕೆ ಮಾನಸೂತ್ರ ಬೇಕಾಗುತ್ತೆ. ಆ ಮಾನಸೂತ್ರದ ಅಳತೆ ಮತ್ತು ವಿಗ್ರಹ ನಿರ್ಮಾಣಕ್ಕೆ ಮಾನಸೂತ್ರ ಪಾದ ವಿಗ್ರಹ ದೇವತಾ ವಿಗ್ರಹದ ಪಾದಾದಿ ಉಷ್ಣೀಷದ ತನಕ ಇರುವ ಎತ್ತರವನ್ನು ಸಿಗುತ್ತೆ ಮಾನಸೂತ್ರದ ಪ್ರಕಾರ. ಅಂದರೆ ಈ ರೀತಿ ಲೆಕ್ಕ ಹಾಕಿದ ಮೇಲೆ ಮೊದಲಿಗೆ ಶಿಲಾ ಸಂಗ್ರಹಣೆ ಇರುತ್ತೆ. ಶಿಲಾ ಎಲ್ಲಿ ಸಿಗುತ್ತೆ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಕ್ಷೇತ್ರಪಾಲಕ ಪೂಜೆ ಮಾಡಿ, ಹೋಮ ಮಾಡಿ, ಆ ಕ್ಷೇತ್ರಪಾಲಕ್ಕೆ ಸೂಕ್ತವಾದ ಹರಿದಿರನ್ನು ಬಲಿ ಕೊಟ್ಟು ಅಷ್ಟೆಲ್ಲ ಪೂಜೆ ಮಾಡಿ ಶಾಂತಿ ಮಾಡಿಕೊಂಡು ಅಲ್ಲಿಂದ ಕಲ್ಲು ತರಬೇಕು. ಕಲ್ಲು ತಂದು ದೇವಸ್ಥಾನದ ಆವರಣದಲ್ಲಿ ಹಾಕ್ತೀರಿ, ಅಥವಾ ಶಿಲ್ಪಶಾಲೆ ವಿಗ್ರಹಗಳಾದರೆ ಶಿಲ್ಪಿಯ ಶಿಲ್ಪಶಾಲೆಯಲ್ಲೇ ನೀವು ಹಾಕ್ತೀರಿ. ಅಲ್ಲಿ ದೇವತಾ ವಿಗ್ರಹಗಳಿಗೆ ಕೆಲಪಂಜರ ನಿರ್ಮಾಣ ಇರುತ್ತೆ. ದೇವಸ್ಥಾನ ಕಟ್ಟಡಕ್ಕೆ ಅಲ್ಲಿ ಎಲ್ಲಿಂದ ಶುರು ಆಗುತ್ತೆ ಅಂದರೆ ಭೂ ಪರೀಕ್ಷೆ. ಭೂ ಪರೀಕ್ಷೆ ಮಾಡಬೇಕು. ಭೂಮಿ ಹೇಗಿದೆ, ಅಲ್ಲಿ ಭೂ ಲಕ್ಷಣ ಹೇಗಿದೆ. ಭೂ ಲಕ್ಷಣಗಳಲ್ಲಿ ಆ ಶಾಸ್ತ್ರದಲ್ಲಿ ತುಂಬ ಇದೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಮತ್ತೆ ಸ್ನಿಗ್ಧ ಅಸ್ನಿಗ್ಧ ಭೂಮಿ ಅಂತ ಇರುತ್ತೆ. ಸ್ಮಶಾನ ಮತ್ತೆ ಶಲ್ಯ, ಸ್ಮಶಾನ ವಾಟಿಕೆಗಳಾಗಲಿ, ಶಲ್ಯಗಳಾಗಲಿ, ಇಜ್ಜಲು ಇಜ್ಜಿಲು ಭೂಮಿ ಗರ್ಭದಲ್ಲಿ ಇಂಥದ್ದೆಲ್ಲ ಇರಕೂಡ್ದು. ಮತ್ತೆ ಮುಳ್ಳಿನ ಮರಗಳು ಬೆಳಿಬಾರ್ದು. ಈ ರೀತಿ ಕೆಲವು ನಿಯಮಗಳಿರ್ತವೆ. ಅದೆಲ್ಲ ನೋಡಿಕೊಂಡು ಆ ಒಳ್ಳೆ ಉತ್ತಮವಾದ ಭೂಮಿಯನ್ನು ಆಯ್ಕೆ ಮಾಡಿ, ಅದು ನದಿ ತೀರದಲ್ಲಾದರೆ ಒಳ್ಳೆಯದು, ಬೆಟ್ಟಗಳಲ್ಲಿ ಒಳ್ಳೆಯದು, ಊರಿನ ಆಚೆ ಅದು ಯಾವ ಭಾಗ ಅಂತ ನಮ್ಮ ಶಾಸ್ತ್ರದಲ್ಲಿರುತ್ತೆ ಆ ಥರ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ನಾವು ದೇವಸ್ಥಾನ ನಿರ್ಮಾಣಕ್ಕೆ ಮಾಡಬೇಕು, ಪ್ರಾರಂಭ ಮಾಡಬೇಕು. ಮೊದಲಿಗೆ ಆ ಆಯ್ಕೆ ಮಾಡಿದ ಭೂಮಿಯನ್ನು ಶುದ್ಧಿ ಮಾಡಿಕೊಂಡು ಅಲ್ಲಿ ಶಂಕುಸ್ಥಾಪನೆ ಅದೆಲ್ಲ ಮುಗಿಸಿ, ಆ ಕಾರ್ಯಕ್ರಮ ಮುಗಿಸಿ ನಂತರ ಆ ಭೂಮಿ ಗಟ್ಟಿ ಎಷ್ಟುವರೆಗೂ ಇದೆಯೋ ಅದು ನೋಡಿಕೊಂಡು ಅಷ್ಟು ಆಳ ಅಂದರೆ ಒಂಬತ್ತರಿಂದ ಹನ್ನೆರಡು ಅಡಿ ಆಳವನ್ನು ತೆಗೆದು ಅಲ್ಲಿಂದ ಪಾಯ ಹಾಕ್ಕೊಂಡು ಬರ್ತಾರೆ. ಪಾಯ ಅಂದರೆ ಅದು ಶಿಲ್ಪಶಾಸ್ತ್ರ ಪ್ರಕಾರ ಒಂದೊಂದು ದೊಡ್ಡ ದೊಡ್ಡ ಕಲ್ಲುಗಳನ್ನು ತುಂಬಿ ಒಂದೊಂದು ಲೇಯರ್ ಲೇಯರ್ ಹಾಕಿ ಮಾಡಿಕೊಂಡು ಗ್ರೌಂಡ್ ಲೆವೆಲ್ ಬಂದ ಮೇಲೆ ಅಲ್ಲಿಂದ ಉಪಪೀಠ, ಅಧಿಷ್ಠಾನ, ಪಾದವರ್ಗ, ಪ್ರಸ್ತರ, ಕಂಠ, ಅದು ಎಷ್ಟು ಅಂತಸ್ತುಗಳು ಮಾಡಬೇಕಂದ್ರೆ ಅಂತ ಅಂತಸ್ತುಗಳನ್ನು ರೂಪುಗೊಂಡು ರೂಪ ಮಾಡಿಕೊಂಡು ಕೊನೆಗೆ ಶಿಖರ, ಸ್ತೂಪಿ, ಇಲ್ಲಿಗೆ ಗರ್ಭಾಲಯ ಮುಂದೆ ಆಗುತ್ತೆ. ನಂತರ ಈ ರೀತಿ ನೋಡಿದಾಗ, ಸೈಡಿಂದ ನೋಡಿದಾಗ ಗರ್ಭಾಲಯ, ಅಂತರಾಳ, ನಂತರ ಮುಖಮಂಡಪ, ಸಭಾಮಂಡಪ, ವಾಹನ ಮಂಡಪ, ಧ್ವಜಸ್ತಂಭ, ಬಲಿಪೀಠ, ನಂತರ ರಾಜಗೋಪುರ, ಸುತ್ತ ಪ್ರಾಕಾರ. ಇದು ದೇವಾಲಯ ವಿನ್ಯಾಸ. ಈ ರೀತಿ ಮಾಡಿದ ಮೇಲೆ ಪ್ರತಿಷ್ಠಾಪನಕ್ಕಾಗಿ ಎಲ್ಲ ಸಿದ್ಧ ಆಗ್ತದೆ. ಈ ಅದೇ ಸ್ಥಪತಿ ಆಗಿರುವವರೇ ಅವರು ದೇವಾಲಯ ಮೂಲ ವಿಗ್ರಹವನ್ನು ಮಾಡಬೇಕಾಗುತ್ತೆ. ಆ ಮೂಲ ವಿಗ್ರಹ ಮಾಡಬೇಕಾದ್ರೆ ತುಂಬ ನಿಯಮಗಳಿರ್ತವೆ. ಅದಕ್ಕೆ ಮತ್ತೆ ಶಿಲಾ ಸಂಗ್ರಹಣ ಪೂಜೆ ಮತ್ತೆ ಮಾಡಿ ಅದಕ್ಕೆ ಕೆಲಪಂಜರ ನಿರ್ಮಾಣ ಅಂತ ಒಂದು ಕ್ರತುವಿದೆ, ಅಲ್ಲಿಂದ ಪ್ರಾರಂಭ ಆಗ್ತದೆ ದೇವ ದೇವತೆ ವಿಗ್ರಹ ಮಾಡೋದು. ಕೆಲಪಂಜರ ನಿರ್ಮಾಣ ಮಾಡುವಾಗ ಅಲ್ಲಿ ಜ್ಯಾಮಿತಿಗಳಿರ್ತವೆ, ಅಂದರೆ ರೇಖಾಗಣಿತ ರೇಖೆಗಳ ಹಾಕುವುದು ಇರುತ್ತೆ. ಆ ರೇಖೆಗಳ ಹಾಕುತ್ತಾ ಪ್ರತಿಯೊಂದು ರೇಖಕ್ಕೂ ಒಂದೊಂದು ಮಂತ್ರ ಇರುತ್ತೆ. ಆ ಮಂತ್ರಗಳ ಪ್ರಕಾರ ಆ ರೇಖೆ ನಿರ್ಮಾಣ ಮಾಡಿ ಸತ್ಯ ಬಿಂದು, ಬ್ರಹ್ಮಬಿಂದು, ಸತ್ಯಬಿಂದು ನಿರ್ಮಾಣ ಮಾಡ್ತಾರೆ. ಅಂದ್ರೆ ಗುರುತಿಸ್ತಾರೆ. ಆ ಸತ್ಯ ಬಿಂದುವಲ್ಲಿ ಪರಮಾತ್ಮನ ಆವಾಹನ ಆಗ್ತದೆ. ಆ ಬ್ರಹ್ಮಬಿಂದುವಲ್ಲಿ ಯಾವ ದೇವತಾ ವಿಗ್ರಹ ಆ ದೇವತವನ್ನು ಆವಾಹನ ಮಾಡ್ತಾರೆ. ಈ ರೀತಿ ಆ ಅದೇ ವಿಗ್ರಹ ಆ ಕಲ್ಲು ಸಮತಟ್ಟು ಮಾಡಿದ ನಂತರ ಕೆಲಪಂಜ ನಿರ್ಮಾಣದಲ್ಲೇ ಆ ದೇವತೆ ಆವಾಹನ ಆಗ್ಬಿಡ್ತದೆ. ಪರಮಾತ್ಮನ ಪರಮಾತ್ಮ ವಿಶ್ವಕರ್ಮನ ಆವಾಹನ ಆಗ್ಬಿಡ್ತದೆ. ಆವಾಗ ಈ ಶಿಲ್ಪಿಯಾದವನು ಅದನ್ನ ಆ ಕಲ್ಲು ನೋಡಲ್ಲ, ಆ ಕಲ್ಲಿ ಕಲ್ಲಲ್ಲಿ ಯಾವ ದೇವತಾ ಮೂರ್ತಿ ಮಾಡ್ಬೇಕಂತ ಅನ್ಕೊಂಡಿದ್ದಾನೋ ಆ ಮೂರ್ತಿಯನ್ನು ಮಾತ್ರ ನೋಡಿ, ಅವರು ಅಂತರ್ದೃಷ್ಟಿಯಿಂದ ನೋಡಿ ಆ ಬೇಡದನ್ನು ತೆಗೆದ ತೆಗೆದು ಆಮೇಲೆ ಸುಂದರವಾದ ದೇವತಾ ಮೂರ್ತಿಯನ್ನು ನಿರ್ಮಾಣ ಮಾಡಿಕೊಡ್ತಾರೆ. ಇದಕ್ಕೆ ನಿರ್ಮಾಣ ಮಾಡಿ ಕೆಲಪಂಜರ ನಿರ್ಮಾಣ ಮಾಡಿದ ನಂತರ ಅದಕ್ಕೆಲ್ಲ ಮಂತ್ರಗಳು, ಹೋಮ ಎಲ್ಲ ಇರುತ್ತೆ. ಅದೆಲ್ಲ ಮಾಡಿದ ನಂತರ ಇವರು ಯಾವ ದೇವತಾ ವಿಗ್ರಹ ಮಾಡ್ಬೇಕು ಅನ್ಕೊಂಡಿದ್ದಾನೋ ಆ ದೇವತಕ್ಕೆ ಒಂದು ಕಲಶ ಸ್ಥಾಪನೆ ಮಾಡಿ ನಿತ್ಯ ಆ ಕಲಶಕ್ಕೆ ಷೋಡಶೋಪಚಾರ ಪೂಜೆಗಳು ಮಾಡುತ್ತಾ, ಅದು ಜಪ ಮಾಡುತ್ತಾ, ಆ ಹೋಮ ಮಾಡಿ ಹೋಮದಲ್ಲಿ ಆ ದೇವತೆಗೆ ಹವಿಸ್ಸು ಕೂಡ ಹಾಕಿ ನಂತರ ಆ ಶಿಲ್ಪ ಕೆಲಸ ಪ್ರಾರಂಭ ಮಾಡ್ತಾನೆ. ಈ ರೀತಿ ಎಲ್ಲಿಯವರೆಗೂ ಮಾಡ್ಬೇಕಂದ್ರೆ ಆ ವಿಗ್ರಹ ಸಂಪೂರ್ಣ ಆದವರೆಗೂ ಮಾಡಿದ ನಂತರ ಆ ಶುಭ ಮುಹೂರ್ತದಲ್ಲಿ ಆ ಆ ಕಲಸ ಏನು ಸ್ಥಾಪನೆ ಮಾಡಿದರೆ ಆ ಕಲಸ ಜಲವನ್ನು ಆ ವಿಗ್ರಹಕ್ಕೆ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡಿ ಯಜಮಾನಕ್ಕೆ ತಿಳಿಸ್ತಾರೆ, ವಿಗ್ರಹ ತಮ್ಮ ನಿರ್ಮಾಣ ಪೂರ್ತಿಯಾಗಿದೆ ಅಂದಾಗ ಅವರು ಮತ್ತೆ ಯಜಮಾನ ಬಂದು ಇವರ ಹತ್ರ ಕೂತ್ಕೊಂಡು, ಶಿಲ್ಪಾಚಾರ್ಯರ ಹತ್ರ, ಆ ಸ್ಥಪತಿಗಳಲ್ವಾ, ಅಲ್ಲಿ ಕೂತ್ಕೊಂಡು ಯಾವಾಗ ಮುಹೂರ್ತ ಪ್ರತಿಷ್ಠಾಪನೆ ಮಾಡಬೇಕೆಂದು ಶುಭ ಮುಹೂರ್ತ ನಿರ್ಣಯ ಮಾಡಿಕೊಂಡು, ಅಂದ್ರೆ ಶುಭ ಮುಹೂರ್ತ ಎಲ್ಲ ಮುಹೂರ್ತಗಳು ದೇವಸ್ಥಾನಕ್ಕೆ ಎಷ್ಟು ಮುಹೂರ್ತಗಳು ಬೇಕು ಗೊತ್ತಾ? ಈ ನಿರ್ಮ ಶಿಲ್ಪಕ್ಕೆ ಶಂಕುಸ್ಥಾಪನೆಗೆ ಮುಹೂರ್ತ ಬೇಕು, ಮತ್ತೆ ಪ್ರತಿಯೊಂದು ಸ್ಥಾ ಸ್ಥಾಪನದಲ್ಲಿ ಮುಹೂರ್ತ ಮಾಡಬೇಕಾಗುತ್ತೆ. ಶಂಕುಸ್ಥಾಪನ, ಶಿಲಾ ಸಂಗ್ರಹ, ಮತ್ತೆ ಶಿಲಾನ್ಯಾಸ, ಮತ್ತೆ ಉಪಪೀಠ ಪ್ರಾರಂಭದಲ್ಲಿ, ಅಧಿಷ್ಠಾನ ಪ್ರಾರಂಭದಲ್ಲಿ, ಪಾದಪೀಠ ಪ್ರಾರಂಭದಲ್ಲಿ, ಶಿಖರ ಪ್ರಾರಂಭ ಶಿಖರ ಸ್ಥಾಪನಕ್ಕೆ ಇಷ್ಟೆಲ್ಲ ಮುಹೂರ್ತಗಳು, ಮತ್ತೆ ದ್ವಾರ ಸ್ಥಾಪನೆ, ಇಷ್ಟೆಲ್ಲ ಮುಹೂರ್ತ ಮುಹೂರ್ತಗಳಿರ್ತವೆ. ನಂತರ ಷಡಾಧಾರ ಪ್ರತಿಷ್ಠಾಪನ ಗರ್ಭಾಲಯದಲ್ಲಿ ಮಾಡ್ತಾರೆ. ಈಗ ಇತ್ತೀಚಿನ ಕಾಲದಲ್ಲಿ ಯಾರು ಮಾಡ್ತಾನೆ ಇಲ್ಲ. ಆ ಮೊದಲಿಗೆ ಷಡಾಧಾರ ಪ್ರತಿಷ್ಠಾಪನೆ ಅಂದ್ರೆ ಏನೋ ಗೊತ್ತಿಲ್ಲ. ಅದೇ ಮೇನ್ ಮುಖ್ಯವಾದ ಒಂದು ಕಾರ್ಯಕ್ರಮ ದೇವಸ್ಥಾನದಲ್ಲಿ. ದೇವಸ್ಥಾನದ ಮೇಲೆ ವಿಮಾನ ಗೋಪುರದ ಮೇಲೆ ಪೂರ್ಣ ಕಲಶ ಸ್ಥಾಪನೆ ಮಾಡ್ತಾರೆ. ಅದರಲ್ಲಿ ನಿಧಿ ನಿಧಿ ದ್ರವ್ಯಗಳಲ್ಲಿ ಸಂಗ್ರಹ ಮಾಡಿರ್ತಾರೆ. ಅಂದ್ರೆ ಬಂಗಾರ ಅದೇ ಬಂಗಾರ, ಬೆಳ್ಳಿ, ನವರತ್ನಗಳು, ಖನಿಜಗಳು ಮತ್ತೆ ನವಧಾನ್ಯ ಎಲ್ಲ ತುಂಬಿ ಅದನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ಅವೆಲ್ಲ ತುಂಬಿದ ಮೇಲೆ ಆ ತಾಮ್ರದ ಕಲಶಕ್ಕೆ ಒಂದು ಶಕ್ತಿ ಬರುತ್ತೆ. ತಾಮ್ರದಾಗಲಿ ಚಿನ್ನ, ಆ ಹಿಂದಿನ ಕಾಲದಲ್ಲಿ ಚಿನ್ನದೇ ಮಾಡ್ತಾ ಇದ್ರು, ಆಮೇಲೆ ತಾಮ್ರಕ್ಕೆ ಬಂದ್ರು. ಆ ರಿಸೀವ್ ಮಾಡ್ಕೊಳ್ಳೋ ಶಕ್ತಿ ಯಾವ ರಿಸೀವ್ ಯಾವ ಶಕ್ತಿ ರಿಸೀವ್ ಮಾಡ್ಕೊಳ್ಳುತ್ತೆ? ಅಂತರದ ಅಂತರಿಕ್ಷದಲ್ಲಿರುವಂತಹ ಅಂತರಿಕ್ಷದಲ್ಲಿರುವಂತಹ ಈ ಪರಮಾತ್ಮನ ಶಕ್ತಿಯನ್ನು ಅದು ಹೀರ್ಕೊಳ್ಳುತ್ತೆ. ಹೀರ್ಕೊಂಡು ಈ ಗರ್ಭಾಲಯ ಒಳಗಡೆಯಿಂದ ಅಲ್ಲಿ ಕೆಳಗಡೆ ಷಡಾಧಾರ ಪ್ರತಿಷ್ಠಾಪನೆ ಇರುತ್ತಲ್ವ, ಅಲ್ಲಿ ಒಂದು ನಿಧಿಕುಂಭ ಸ್ಥಾಪನೆ ಮಾಡ್ತದೆ. ಈ ಮೇಲ್ಗಡೆ ಏನು ದ್ರವ್ಯಗಳು ಹಾಕಿದ್ರು ಅದರಲ್ಲಿ ಕೆಳಗಡೆ ಅದೇ ದ್ರವ್ಯಗಳು ಹಾಕ್ತದೆ. ಮತ್ತೆ ಕೆಲವು ಆ ಶಾಸ್ತ್ರಾನುಸಾರ ಕೆಲವು ಪದಾರ್ಥಗಳು ಹಾಕ್ಬೇಕಾಗುತ್ತೆ, ಅದೆಲ್ಲ ಇದೆ. ಎಲ್ಲ ತುಂಬಿದ ಮೇಲೆ ಆ ಆ ಪವರನ್ನು ಅಲ್ಲಿ ಸ್ಟೋರ್ ಮಾಡಿಕೊಂಡು ಆ ವಿಗ್ರಹಕ್ಕೆ ಯೋಗನಾಳ ಇರುತ್ತೆ, ಯೋಗನಾಳದಿಂದ ಯೋಗ ವಿಗ್ರಹಕ್ಕೆ ಅದು ಕೊಡುತ್ತೆ. ಆ ವಿಗ್ರಹವನ್ನು ಅದೊಂದು ಪ್ರಸಾರ ಮಾಧ್ಯಮ ಥರ ಯಾವಾಗ ಆ ಶಕ್ತಿ, ಪರಮಾತ್ಮ ಶಕ್ತಿಯನ್ನು ಅದನ್ನ ಹೊರ ಹಾಕುತ್ತೆ. ಹೊರ ಹಾಕುವಾಗ ನಾವು ಭಕ್ತಾದಿಗಳು ಹೋಗಿರ್ತೀರಲ್ವ, ಅವರಿಗೆ ಆ ಆ ಶಕ್ತಿಯನ್ನ ಅವರ ಶರೀರಕ್ಕೆ ತಾಕುತ್ತೆ. ಆದ್ರಿಂದ ಅದಕ್ಕೆ ಈಗ ನಮ್ಮ ಹಿಂದಿನ ಕಾಲದ ನಿಯಮ ಏನಂದ್ರೆ ಅಲ್ಲಿ ಮಡಿ ಮೇಲೆ ಹೋಗಬೇಕು, ಆ ಪ್ಯಾಂಟು ಶರ್ಟು ಹಾಕಿ ಹೋಗ್ ಹೋದ್ರೆ ಈ ಶಕ್ತಿಯನ್ನು ಕಳ್ಕೊಂಡು ಅವ್ರು ರಿಸೀವ್ ಮಾಡೋಕ್ಕಾಗಲ್ಲ ಅಂತ ಉದ್ದೇಶಕ್ಕೆ ಮಡಿ ಮೇಲೆ ಹೋಗಬೇಕು ಅಂತ ನಿಯಮ ಇಟ್ಟಿದ್ದಾರೆ. ಇದು ಈ ಎನರ್ಜಿ ಅಂದ್ರೆ ಈ ಷಡಾಧಾರ ಪ್ರತಿಷ್ಠಾಪನೆ ವಿಧಾನ ಈ ರೀತಿ ಮಾಡಿದ ಮೇಲೆ ಅದಕ್ಕೂ ಮುಹೂರ್ತ ಇರುತ್ತೆ. ಆ ಮುಹೂರ್ತ ನಂತರ ಈ ಈ ವಿಗ್ರಹ ಪೂರ್ತಿ ಆದ್ಮೇಲೆ ಜಲಾಧಿವಾಸಕ್ಕೆ ಮುಹೂರ್ತ ಮಾಡಬೇಕು, ಕ್ಷೀರಾಧಿವಾಸಕ್ಕೆ ಮುಹೂರ್ತ ಕೊಡಬೇಕು, ಧಾನ್ಯಾಧಿವಾಸಕ್ಕೆ ವಾಸಕ್ಕೆ ಮುಹೂರ್ತ ಕೊಡಬೇಕು. ನಂತರ ಶಯ್ಯಾಧಿವಾಸ, ಶಯ್ಯಾಧಿವಾಸ ಅಂದ್ರೆ ಅಷ್ಟಬಂಧನ ಮುಹೂರ್ತ. ಅಷ್ಟಬಂಧನ ನಂತರ ಆ ಇನ್ನೊಂದು ಮುಹೂರ್ತ ಅಲ್ಲಿ ಮುಹೂರ್ತದಲ್ಲಿ ಕಲಾವಾಹನ, ನೇತ್ರೋನ್ಮೂಲನ, ನೇತ್ರೋನ್ಮೂಲನಕ್ಕೆ ಪ್ರತಿಯೊಂದಕ್ಕೂ ಮುಹೂರ್ತನೇ ಇರಬೇಕು. ನೇತ್ರೋನ್ಮೂಲನ ನಂತರ ಪ್ರಾಣ ಪ್ರತಿಷ್ಠ, ಪ್ರಾಣ ಪ್ರತಿಷ್ಠೆ ಮಾಡಿದ ನಂತರ ಪೂರ್ಣ ಕುಂಭಾಭಿಷೇಕ, ಮತ್ತೆ ಕೆಳಗೆ ಬಂದು ಈ ಪ್ರಥಮ ಶಿಲ್ಪಿ ಪ್ರಥಮ ಪೂಜೆ ಮಾಡ್ತಾನೆ. ಪ್ರಥಮ ಪೂಜೆ ಮಾಡಿದ ನಂತರ ಯಜಮಾನಕ್ಕೆ ವಹಿಸೋದು, ಈಗ ಇಷ್ಟೆಲ್ಲ ಇರುತ್ತೆ. ಇದು ಇಷ್ಟು ಮುಹೂರ್ತಗಳು ನಾವು ಆ ಸ್ಥಪತಿ ಹತ್ರ ನಿರ್ಣಯ ಮಾಡಿಕೊಂಡು ಈಗ ಪ್ರತಿಷ್ಠಾಪನಾ ಕೆಲಸ ಪ್ರಾರಂಭ ಮಾಡಬೇಕು.
ಪ್ರತಿಷ್ಠಾಪನೆ ಕೆಲಸ ಅಂದರೆ ಈಗ ಮೊದಲಿಗೆ ಇಲ್ಲಿಂದ ವಿಗ್ರಹವನ್ನು ದೇವಸ್ಥಾನದ ತಗೊಂಡು ಹೋಗ್ಬೇಕು. ಅಲ್ಲಿ ಒಂದು ತೊಟ್ಟಿ ನಿರ್ಮಾಣ ಮಾಡಿಕೊಂಡು ಅದನ್ನು ಜಲದಲ್ಲಿ ತುಂಬಬೇಕು. ಯಾವ ಥರ ಜಲ? ಎಲ್ಲ ಪುಣ್ಯ ನದಿಗಳಿಂದ ಜಲವನ್ನು ಸಂಗ್ರಹ ಮಾಡಿಕೊಂಡು ತೆಗೆದು ಬರಬೇಕು. ಮತ್ತೆ ಆ ಊರಲ್ಲಿ ಇರುವಂತಹ ನದಿಗಳ ನದಿ ತಟಕಗಳಿಂದ ಶುದ್ಧವಾದ ಜಲವನ್ನು ತಂದು ಅದರಲ್ಲಿ ನಿಕ್ಷಿಪ್ತ ಮಾಡಬೇಕು. ಮತ್ತೆ ಕೆಲವು ಔಷಧಿ ವನಸ್ಪತಿಗಳನ್ನು ಹಾಕಿ ಆ ಜಲವನ್ನು ಶುದ್ಧಿ ಮಾಡಿ ಆ ಜಲದಲ್ಲಿ ಆ ಔಷಧಿ ಗುಣಗಳಿರುವಂತಹ ಒಂದು ಶುದ್ಧವಾದ ಜಲ ಆ, ಸಿದ್ಧ ಮಾಡಿಕೊಂಡು ಅದಕ್ಕೆ ಜಲಕ್ಕೆ ಪೂಜೆ ಮಾಡಿ ಅಲ್ಲಿ ಕಲಶ ಸ್ಥಾಪನೆ ಮಾಡಿ ಈ ವಿಗ್ರಹವನ್ನು ಆ ಜಲದಲ್ಲಿ ಇಡಬೇಕಾಗುತ್ತೆ. ಅದು ಜಲಾಧಿವಾಸ ಆಗುತ್ತದೆ. ಆದರೆ ಈ ಜಲಾಧಿವಾಸ ಕೂಡ ಶಿಲ್ಪಾಚಾರ್ಯನೇ ಮಾಡಬೇಕು. ಜೊತೆಯಲ್ಲಿ ಈ ಪುರೋಹಿತರಿದ್ದು ವೇದಘೋಷ ಮಾಡ್ತಾ ಇರಬೇಕು. ಜಲಾಧಿವಾಸದ ಮಂತ್ರಗಳ ಆದ ನಂತರ ಇವರು ವೇದ ವೇದ ಸೂಕ್ತಗಳ ಪಾರಾಯಣ, ವಿಶ್ವಕರ್ಮ ಸೂಕ್ತ, ಪುರುಷ ಸೂಕ್ತ, ನಾಸದಿ ಸೂಕ್ತ, ಬ್ರಹ್ಮಣಸ್ಪತಿ ಸೂಕ್ತ, ಬೃಹಸ್ಪತಿ ಸೂಕ್ತ, ಇಂಥದೇ ಸೃಷ್ಟಿ ಸೂಕ್ತಗಳೇ ಪಾರಾಯಣ ಮಾಡಬೇಕೆಂದು ನಿಯಮ ಇದೆ. ರುದ್ರಂ ನಮಕಂ ಚಮಕಂ ವಿಶ್ವ ರುದ್ರಂ ನಮಕಂ ವಿಶ್ವಕರ್ಮ ಸೂಕ್ತ ಚಮಕಂ ಇಷ್ಟು ಮಾಡ ಈ ರೀತಿ ಕ್ರಮದಲ್ಲಿ ಮಾಡಬೇಕು. ಅಲ್ಲಿ ರುದ್ರ ಪಾರಾಯಣ ಮಾಡಿದಾಗ ವಿಶ್ವಕರ್ಮ ಸೂಕ್ತವನ್ನು ಬಿಡಬಾರ್ದು. ಅದು ವೇದದಲ್ಲಿ ಕ್ರಮ ಇದೆ. ರುದ್ರಮು ನಮಕಂ ಆದ ನಂತರ ವಿಶ್ವಕರ್ಮ ಸೂಕ್ತ ಬರುತ್ತೆ, ನಂತರ ಚಮಕ ಚಮಕ ಬರುತ್ತೆ. ಇದನ್ನ ಬಚ್ಚಿಟ್ಟು ವಿಶ್ವಕರ್ಮ ಸೂಕ್ತ ಸ್ಕಿಪ್ ಮಾಡಿ, ಅಂದ್ರೆ ಡಿಲೀಟ್ ಮಾಡಿಬಿಟ್ಟು ಮಿಕ್ಕಿದ್ದು ಅವರು ಹೇಳ್ಕೊಳ್ತಾರೆ. ಅದು ತುಂಬಾ ತಪ್ಪದು. ಈ ರೀತಿ ರುದ್ರ ರುದ್ರ ಅದನ್ನು ಮಾಡಬೇಕು. ಆ ಸ್ತ್ರೀ ದೇವತೆಗೆ ಆದರೆ ಸ್ತ್ರೀ ದೇವತೆ ಸಂಬಂಧಪಟ್ಟ ಸೂಕ್ತಗಳಿದಾವೆ, ಅದನ್ನು ಪಾರಾಯಣ ಮಾಡಬೇಕು. ಇಷ್ಟು ಮಾಡ್ತಾ ಇರಬೇಕು. ಮತ್ತೆ ಜಲದಿವಾಸ ನಂತರ ಆ ವಿಗ್ರಹವನ್ನು ಹೊರತೆಗೆದು ಕ್ಷೀರಾದಿವಾದ ವಾಸ ಮಾಡಬೇಕು. ಈ ಎಲ್ಲ ಕಾರ್ಯಕ್ರಮಗಳಿಗೆ ಆ ಯಾವ ಗ್ರಾಮದಲ್ಲಿ ಆಗ್ತಾ ಇದೆಯೋ ಆ ಗ್ರಾಮಸ್ಥರೆಲ್ಲರನ್ನು ಸೇರಿಸ್ಕೊಂಡು ಅವರ ಮನೆಗಳಿಂದ ಆ ಒಳ್ಳೆ ಶುದ್ಧವಾದ ಹಸುವಿನ ಹಾಲನ್ನ ಸಂಗ್ರಹಣೆ ಮಾಡಿ ಅವರ ಕೈಯಿಂದ ಅದನ್ನ ತುಂಬಿಸಿ ಆ ಮತ್ತೆ ವಿಗ್ರಹಕ್ಕೆ ಎಲ್ಲ ಅಭಿಷೇಕಗಳು ಮಾಡಿ ಆ ಕ್ಷೀರಾದಿವಾಸಕ್ಕೆ ಶಿಲ್ಪಿ ಹಾಕ್ತಾರೆ. ನಂತರ ಅದನ್ನು ಒಂದಿಷ್ಟು ಸಮಯ, ಅಂದರೆ ಪ್ರತಿಯೊಂದು ಅಧಿವಾಸಕ್ಕೆ ಒಂದು ಸಮಯ ಇರುತ್ತೆ. ಅದು ಮುಹೂರ್ತಕ್ಕೆ ಈ ಅಧಿವಾಸಗಳಿಗೆ ಎಷ್ಟು ಸಮಯ ಇದೆ ನೋಡಿಕೊಂಡು ಅದನ್ನು ನಿರ್ಣಯ ಮಾಡ್ಕೊಳ್ತೀವಿ. ನಂತರ ಕ್ಷೀರಾದಿವಾಸ ಮತ್ತೆ ಧಾನ್ಯಾದಿವಾಸ ಹಾಗೆ ಊರಲ್ಲಿರುವ ಜನರೆಲ್ಲರೂ ಕೂಡ ಅವರು ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ಧಾನ್ಯಗಳು ಸಂಗ್ರಹಿ ತಂದ ಮೇಲೆ ಆ ಧಾನ್ಯ ಕೆಳಗಡೆ ಹಾಕಿ ಅದರ ಮೇಲೆ ವಿಗ್ರಹಗಳು ಹಾಕಿ ಅದರ ಮೇಲೆ ಮತ್ತೆ ಧಾನ್ಯ ತುಂಬಿ ಆ ವಸ್ತ್ರ ಹಾಕಿ ಕಲಶ ಸ್ಥಾಪನೆ ಮಾಡಿ ಇಷ್ಟೆಲ್ಲ ಮಾಡ್ತಾರೆ. ಇದೆಲ್ಲ ಮಾಡಿದ ಪ್ರತಿಯೊಂದು ಅಧಿವಾಸಕ್ಕೂ ಮತ್ತೆ ಅಭಿಷೇಕ ಇರುತ್ತೆ, ಶುದ್ಧಿ ಮಾಡಿಕೊಂಡು ಮಾಡಬೇಕು ಇರುತ್ತೆ, ಅದು ಪೂಜೆ ಎಲ್ಲ ಇರುತ್ತೆ. ಈ ಧಾನ್ಯಾದಿವಾಸ ನಂತರ ಈ ಶಯ್ಯಾದಿವಾಸ ಗರ್ಭಾಲಯದಲ್ಲೇ ಆಗಲಿ ಮಂಟಪದಲ್ಲಾಗಲಿ ಅದು ಮಾಡ್ಕೊಳ್ತಾರೆ. ಆವಾಗ ಶಯ್ಯಾದಿವಾಸ ಅಂದರೆ ಕೆಳಗಡೆ ಆ ಒಂದು ಧಾನ್ಯದ ಹಾಕಿ ಅದರ ಮೇಲೆ ಹೊಸ ಬ ವಸ್ತ್ರವನ್ನು ಹಾಕಿ ವಿಗ್ರಹಲಿಟ್ಟು ಅದರ ಮೇಲೆ ಮತ್ತೆ ಇನ್ನೊಂದು ಹೊಸ ವಸ್ತ್ರವನ್ನು ಕಪ್ಪಿ ನಂತರ ಮತ್ತೆ ಕಲಶ ಸ್ಥಾಪನೆ ಮಾಡ್ತಾರೆ. ಅಲ್ಲಿಂದ ನಂತರ ಅಷ್ಟಬಂಧನ. ಅಷ್ಟಬಂಧನಕ್ಕಾಗಿ ಶಿಲ್ಪಿ, ಆ ಶಿಲ್ಪಿ ಸ್ಥಾಪತಿ ಜೊತೆಗೆ ಕೆಲವೊಂದಿಷ್ಟು ಜನ ಬೇಕಾಗುತ್ತೆ ಸಹಾಯಕವಾಗಿ. ಅವರೆಲ್ಲರಿಗೂ ಸ್ನಾನ ಮಾಡಿಸಿ ಮಡಿ ಬಟ್ಟೆ ಧರಿಸಿ ಅಲ್ಲಿ ಅವ್ರಿಗೆ ಕೊಡಬೇಕಾಗುತ್ತೆ, ವಹಿಸ್ಬೇಕಾಗುತ್ತೆ. ಅವರು ಒಂದು ಮುಹೂರ್ತ ಅಷ್ಟಬಂಧನಕ್ಕೆ ಯಾವ ಮುಹೂರ್ತದಲ್ಲಿ ಮಾ ನಿರ್ಣಯ ಮಾಡ್ಕೊಂಡಿರ್ತಾರೆ ಆ ಮುಹೂರ್ತಕ್ಕೆ ವಿಗ್ರಹವನ್ನು ಹತ್ತಿ ಅಲ್ಲಿ ಅಷ್ಟಬಂಧನ ಆ ದ್ರವ್ಯಗಳು ಕೊಟ್ಟರೆ ಸ್ಥಾಪತಿ ಮಾಡಿ ಸಿದ್ಧ ಮಾಡ್ತಾರೆ. ಆ ಅಷ್ಟಬಂಧನ ಮಾಡಲಿಕ್ಕೆ ಪೂರ್ವ ಈ ಯಂತ್ರಗಳು, ಈಗ ಯಂತ್ರಗಳು ಹಾಕ್ತಾರೆ. ಅದು ಸೂಕ್ತವಾದ ಯಂತ್ರಗಳನ್ನ ಕೆತ್ತಿಸಿ ಅದನ್ನು ಶಿಲ್ಪಾಚರಣೆ ಕೆತ್ತಬೇಕು. ಕೆತ್ತಿ ಅದಕ್ಕೆ ಸೂಕ್ತವಾದ ಜಪ ಇರುತ್ತೆ, ಜಪ ಅಭಿಷೇಕ ಮುಂತಾದಗಳೆಲ್ಲ ಮಾಡಿಕೊಂಡು ಆ ಯಂತ್ರ ಸಿದ್ಧಪಡಿಸಬೇಕಾಗುತ್ತೆ. ಅಂತಹ ಸಿದ್ಧಪಡಿಸಿದ ಯಂತ್ರಗಳನ್ನ ಆ ವಿಗ್ರಹ ಅಡಿಯಲ್ಲಿ ಮತ್ತೆ ಪೀಠದಲ್ಲಿ ಸ್ಥಾಪನೆ ಮಾಡ್ತಾರೆ. ಮಾಡಿ ಅಷ್ಟಬಂಧನ ಹಾಕಿ ಕೂರಿಸ್ತಾರೆ. ಕೂರಿಸಿದ ನಂತರ ಈಗ ಅಲ್ಲಿಗೆ ಅಷ್ಟಬಂಧನ ಮುಗಿಯಿತು. ವಿಗ್ರಹ ಪ್ರತಿಷ್ಠಾಪನೆ ಅಂದ್ರೆ ವಿಗ್ರಹ ಪೀಠದ ಮೇಲೆ ಕೂತ್ಕೊಳ್ತದೆ. ನಂತರ ಕಲಾವಾಹನ, ವಿಗ್ರಹಗಳಿಗೆ ಆ ಚತುಷ್ಷಷ್ಟಿ ಕಲೆಗಳನ್ನು ತುಂಬಬೇಕು. ಅಂದ್ರೆ ಅರವತ್ನಾಲ್ಕು ಕಲೆಗಳನ್ನ ಆ ವಿಗ್ರಹದಲ್ಲಿ ಆವಾಹನ ಮಾಡಿ ತುಂಬಬೇಕು. ಇದು ಯಾರು ಮಾಡ್ತಾರೆ? ಶಿಲ್ಪಾಚಾರ್ಯನೇ ಮಾಡಬೇಕು. ಅಂದ್ರೆ ವಿಶ್ವಕರ್ಮ ವಂಶದ ಯಾರು ವಿಗ್ರಹ ಮಾಡಿರ್ತಾರೆ ಅವರೇ ತುಂಬ ತುಂಬ ಅಧಿಕಾರ ಇದೆ, ಬೇರೆ ಯಾರು ಮಾಡಿದ್ರು ಅದು ಆಗೋದಿಲ್ಲ. ನಂತರ ನೇತ್ರೋನ್ಮೂಲನ, ಅದಕ್ಕೂ ಮುಹೂರ್ತ ಇರುತ್ತೆ. ಆ ಮುಹೂರ್ತದ ಕಾಲದಲ್ಲಿ ನೇತ್ರೋನ್ಮೂಲನ ಮಾಡ್ತಾರೆ. ನೇತ್ರೋನ್ಮೂಲನ ಮಾಡಿದ ನಂತರ ನೇತ್ರೋನ್ಮೂಲನ ಮಾಡಿದ ನಂತರ ಈಗ ಪ್ರತಿಷ್ಠಾಪನೆ, ಅದು ಕಲಾವಾಹನ ಹೋಮ ಇರುತ್ತೆ, ನೇತ್ರೋನ್ಮೂಲನ ಹೋಮ ಇರುತ್ತೆ, ನಂತರ ಪ್ರತಿಷ್ಠಾಪನೆ ಆಗುತ್ತೆ, ಪ್ರತಿಷ್ಠಾಪನಾ ಹೋಮ ಇರುತ್ತೆ. ನಂತರ ಪೂರ್ಣ ಕುಂಭಾಭಿಷೇಕ, ಯಜಮಾನ ಮತ್ತು ಯಜಮಾನ ಮತ್ತು ಶಿಲ್ಪಾಚಾರ್ಯರು ಹೋಗಿ ಪೂರ್ಣಕುಂಭ ಅಭಿಷೇಕ ಮಾಡಿ ನಂತರ ಕೆಳಗೆ ಬರ್ತಾರೆ. ಅಲ್ಲಿ ದೇವರ ದರ್ಶನ, ಕದಲಿಚ್ಛೇದ ಮಾಡಿಕೊಂಡು ನಂತರ ಈ ಪ್ರಥಮ ಪೂಜೆ, ಶಿಲ್ಪಾಚಾರ್ಯನ ಪ್ರಥಮ ಪೂಜೆ ಮಾಡಬೇಕು. ಪ್ರಥಮ ಪೂಜೆ ನನ್ ಮಾಡಿದ ನಂತರ ಯಜಮಾನಕ್ಕೆ ವಹಿಸ್ತಾರೆ. ಯಜಮಾನಕ್ಕೆ ಬಿಟ್ಟಿದ ಮೇಲೆ ಯಜಮಾನ ಒಂದು ನೈವೇದ್ಯ ಎಲ್ಲ ತಂದು ಅಲ್ಲಿ ಪೂಜೆ ಮಾಡಿಕೊಂಡು ಆವಾಗ ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಿದ ಮೇಲೆ ಯಜಮಾನಕ್ಕೆ ದಾರ ಒಯ್ತಾರೆ. ದಾರ ವಹಿಸಿದ ಮೇಲೆ ಈ ಯಜಮಾನರು ಅವರು ಪೂಜೆ ಮುಗಿಸಿ ಸಾರ್ವಜನಿಕರಿಗೆ ದರ್ಶನಕ್ಕೆ ಬಿಡ್ತಾರೆ. ನಂತರ ಈ ಕಲಸಗಳು ಏನು ಪ್ರತಿಷ್ಠಾಪನೆ ಮಾಡಿದರೆ ಕಲಸ ಜಲ ಜಲವನ್ನು ಮೊದಲಿಗೆ ಆ ಸ್ಥಪತಿ, ನಂತರ ಋತ್ವಿಕರು ಯಜಮಾನ ಕುಟುಂಬಕ್ಕೆ ಅಭಿಷೇಕ ಮಾಡ್ತಾರೆ. ಅಲ್ಲಿಗೆ ಅಲ್ಲಿ ಮುಗಿದೋಗುತ್ತೆ. ನಂತರ ಈ ಯಜಮಾನಿಗೆ ಯಜಮಾನಿ ಶಿಲ್ಪಿ ದಂಪತಿಗಳಿಗೆ ಪಾದಪೂಜೆ ಮಾಡಿ ಅವ್ರಿಗೆ ಸೂಕ್ತ ಭೂರಿ ದಕ್ಷಿಣೆಗಳು ಕೊಟ್ಟು ವಸ್ತ್ರಗಳು, ಧನ ಕನಕ ವಸ್ತ್ರಗಳು. ಈಗ ನೇತ್ರ ಮೂಲಕ್ಕೆ ಹೇಳೋದು ಬಿಟ್ಟೆ, ನೇತ್ರ ಮೂಲಕ್ಕೆ ನೇತ್ರ ಮೂಲಕ್ಕೆ ಕಣ್ಣು ಬಿಡಿಸೋದಕ್ಕೆ ಚಿನ್ನದ ಸಲಾಕಿ ಹಾಗೂ ಬೆಳ್ಳಿಯ ಕುದುರೆಯನ್ನು ಮಾಡಿಕೊಟ್ಟಿರ್ತಾರೆ. ಅದರಿಂದ ಆ ಇನ್ಸ್ಟ್ರೂಮೆಂಟ್ಸ್ ಬಳಸ್ಕೊಂಡೇ ಅವರು ನೇತ್ರೋನ್ಮೂಲನೆ ಮಾಡ್ತಾರೆ ಶಿಲ್ಪಾಚಾರ್ಯರು. ಅದನ್ನು ಮತ್ತೆ ಕೊನೆಯಲ್ಲಿ ಈ ದಂಪತಿಗಳಿಗೆ ಪಾದಪೂಜೆ ಮಾಡಿ ಆ, ಮತ್ತೆ ಎಲ್ಲ ವಸ್ತ್ರ ಆ, ಭೂದಾನ, ವಸ್ತ್ರದಾನ, ಗೋದಾನ ಎಲ್ಲ ಕೊಟ್ಟು, ಚೆ ಬಂಗಾರ ಎಲ್ಲ ಕೊಟ್ಟು, ಇದನ್ನ ಈ ಉಪಕರಣಗಳು ಚಿನ್ನದ ಸಲಾಕಿ, ಬೆಳ್ಳಿಯ ಕುದುರೆ ಕೂಡ ದಾನ ಮಾಡಿ ಅವರಿಗೆ ಗೌರವವಾಗಿ ಕರೆಸ್ತಾರೆ. ಇಷ್ಟು ಇಲ್ಲಿಗೆ ಪ್ರತಿಷ್ಠಾಪನೆ ಪೂರ್ತಿ ಆಗುತ್ತೆ. ಈ ರೀತಿ ಮಾಡಿದಾಗ ಮಾತ್ರ ಆ ದೇವಸ್ಥಾನಗಳಲ್ಲಿ ಭಗವಂತನ ಆವಾಹನ ಆಗ್ತದೆ, ಇಲ್ಲಾಂದ್ರೆ ಆಗೋದಿಲ್ಲ. ಇದಕ್ಕೆ ವಿರುದ್ಧವಾಗಿ ಮಾಡಿದ್ರೆ ಕರ್ತ ಭರ್ತ ವಿನಶ್ಯತಿ, ಮಾಡೋರು ಮಾಡಿಸೋರು ಇಬ್ಬರು ಕೂಡ ನಾಶ ಆಗ್ತಾರೆ ಅಂತ ಶಿಲ್ಪಶಾಸ್ತ್ರಗಳೇ ಹೇಳ್ತಾ ಇದ್ದಾವೆ, ಆಗಮಗಳು ಶಿಲ್ಪಾಗಮಗಳು ಹೇಳ್ತಾ ಇದ್ದಾವೆ. ಇದನ್ನ ಗಮನಿಸಿ ಎಲ್ಲರೂ ಶಾಸ್ತ್ರೋಕ್ತ ರೀತಿಯಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಬೇಕೆಂದು ಇటు ಈ ಕಡೆ ಪುರೋಹಿತ ವರ್ಗಕ್ಕೂ ಮತ್ತು ಯಜಮಾನ ವರ್ಗಕ್ಕೂ ತಿಳಿಸುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಸರ್ವೇ ಸಜ್ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮೋ ವಿಶ್ವಕರ್ಮನೆ.